ತುಂಬ ಜನ ಬಿ ಜೆ ಪಿಯವರು, ಜೆ ಡಿ ಎಸ್ ಅವರು ಈ ಕಡೆ ಬರೋ ಸಾಧ್ಯತೆ ಇದೆ. ನನಗೂ ಒಂದು ಇಂಟರ್ನಲ್ ಇನ್ಫಾರ್ಮೇಷನ್ನು, ನಾನು ಹೆಸರು ನನಗೆ ನನಗೂ ಸ್ನೇಹಿತರು ಸಿಗ್ತಾ ಇರ್ತಾರಲ್ಲ, ಒಂದು ಎಂಟತ್ತು ಜನ ಬರ್ಬೋದು ಈ ಕಡೆ. ಅವ್ರಿಗೆ ಬಿ ಜೆ ಪಿಯವ್ರಿಗೆ ನಮ್ಮನ್ನೆಲ್ಲ ಪರ್ಚೇಸ್ ಮಾಡೋ ತಾಕತ್ತಿಲ್ಲ. ಚಾಮರಾಜನಗರದಲ್ಲಿ ಆಕ್ಸಿಜನ್ ದುರಂತದಲ್ಲಿ ತೀರೋದ್ರಲ್ಲ, ಅದ್ರ ಬಗ್ಗೆ ಬಿ ಜೆ ಪಿಯವ್ರು ಯಾಕೆ ಬಾಯಿ ಬಿಚ್ತಿಲ್ಲ? ಯಾರ ಕಾಲದಲ್ಲಿ ಆಯ್ತಂತ ಇದೆಲ್ಲ? ಬೈ ಎಲೆಕ್ಷನ್ನ ಚುನಾವಣೆಯ ಫಲಿತಾಂಶನೇ ಜನ ನಮ್ಮ ಕಡೆ ಇದ್ದಾರೆ ಅನ್ನೋದಕ್ಕೆ ನಿದರ್ಶನ. ನಮ್ಮ ಗ್ಯಾರಂಟಿಗಳು ಬಡವರಿಗೆ ತಲುಪಿದೆ ಅನ್ನೋದಕ್ಕೆ ಮೂರು ಬೈ ಎಲೆಕ್ಷನ್ ಫಲಿತಾಂಶ ಕಾರಣ, ಮತ್ತು ನಾವು ಜನಪರವಾಗಿ ಕೊಟ್ಟಿರೋ ಯೋಜನೆಗಳು. ಈಗ ಅವರು ಐಡಿಯಾಲಜಿಕಲಿ ವಿಚಾರ ಇಟ್ಕೊಂಡು ಫೈಟ್ ಮಾಡಲಿ. ಸುಮ್ಮ ಸುಮ್ಮನೆ ಈಗ ಮೂಡ ಅಂದರು, ಅವ್ರ ಕೈಲಿ ಏನು ಮಾಡೋಕ್ಕಾಯ್ತು? ಸುಮ್ಮನೆ ಲಾಸ್ಟ್ ಸೆಷನ್ ಹಾಳು ಮಾಡಿಟ್ರು. ನಾನು ಹೇಳೋದು, ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನ ನಾವು ಚರ್ಚಿಸಕ್ಕೆ ಬಂದಿದ್ದೀವಿ. ಇದು adiveshana ಯಶಸ್ವಿಯಾಗಿ ನಡೆಯುತ್ತೆ. ವಿರೋಧ ಪಕ್ಷದವರ ಟೀಕೆಗಳಿಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಇವ್ರು ನಮ್ಮನ್ನು ಪ್ರಶ್ನೆ ಮಾಡೋ ಮೊದಲು, ಈಗ ಪಾರ್ಲಿಮೆಂಟ್ ನಡೀತಿದೆ ಅಲ್ಲ, ಇವರು ದೊಡ್ಡದಾಗಿ ಏನು ನ್ಯಾಷನಲ್ ಸೆಕ್ಯೂರಿಟಿ, ದೇಶ ಪ್ರೇಮ ಅಂದರೆ ಬರೀ ಇವ್ರ ಅಪ್ಪನ ಮನೆ ಆಸ್ತಿ ಥರ ಆಡ್ತಾರಲ್ಲ ಬಿ ಜೆ ಪಿಯವರು. ನಾವು ಭಾರತೀಯರೇ, ನಮಗೂ ದೇಶ ಪ್ರೇಮ ಇದೆಲ್ಲ. ಈ ಕಡೆ ಶ್ರೀಲಂಕಾದವರು ಚೈನಾ ಕಡೆ ವಾಲ್ತಿದ್ದಾರೆ, ನೇಪಾಳವರು ಚೈನಾ ಕಡೆ ವಾಲ್ತಿದ್ದಾರೆ. ಇದ್ರ ಬಗ್ಗೆ ಸುದ್ದಿನೇ ಮಾತಾಡಲ್ಲ. ನಾವು ಅಲ್ಲಿ ಸೆಷನ್ನಲ್ಲಿ ಮಾತಾಡಿದ್ರು ನಮ್ಮನ್ನು ಮಾತಾಡೋಕ್ಕೆ ಬಿಡಲ್ಲ. ಸೊ ನಾವು ಜನಪರವಾಗಿದ್ದೀವಿ, ನಮ್ಮ ಸರ್ಕಾರ ಸುಭದ್ರವಾಗಿದೆ ಸರ್. ಇರೋ ಮಾಹಿತಿ, ತುಂಬ ಜನ ಬಿ ಜೆ ಪಿಯವರು, ಜೆ ಡಿ ಎಸ್ ಅವರು ಈ ಕಡೆ ಬರೋ ಸಾಧ್ಯತೆ ಇದೆ. ನನಗೂ ಒಂದು ಇಂಟರ್ನಲ್ ಇನ್ಫಾರ್ಮೇಷನ್ನು, ನಾನು ಹೆಸರು ನನಗೆ ನನಗೂ ಸ್ನೇಹಿತರು ಸಿಗ್ತಾ ಇರ್ತಾರಲ್ಲ, ತುಂಬ ಜನ ಜೆ ಡಿ ಎಸ್ ಅವರು ಬಿ ಜೆ ಪಿಯವರು ಬರಕ್ಕೆ ರೆಡಿ ಇದ್ದಾರಂತೆ. ಮತ್ತು ಇನ್ನು ಬಿ ಜೆ ಪಿಯವರು ಜೆ ಡಿ ಎಸ್ ಅವ್ರು ನನ್ನ ಮೇಲೆ ಬಿದ್ದುಬಿಡ್ತಾರೆ. ಇನ್ನು ಹೆಸರು ಕೊಡೋಕೆ ಕೇಳಿ, ತಾಕತ್ತಿದ್ರೆ ಹೆಸರು ಬಹಿರಂಗ ಮಾಡೋಕೆ ಕೇಳಿ, ಹಂಗೆಲ್ಲ ಬಹಿರಂಗ ಮಾಡೋಕ್ಕಾಗಲ್ಲ ಸರ್. ನಮ್ಮ ಡಿ ಕೆ ಸಾಹೇಬರು ಕೈ ಹಾಕಿದರೆ ಒಂದು ಎಂಟತ್ತು ಜನ ಬರ್ಬೋದು ಈ ಕಡೆ.
ನಿಮ್ಮ ಜೊತೆ ಯಾರಾದರೂ ಇದ್ದಾರಾ ಟಚಲ್ಲಿ?
ನಾನು ಅಷ್ಟು ದೊಡ್ಡವನಲ್ಲ ಸರ್, ನನ್ನ ಕ್ಷೇತ್ರ ಆಯಿತು, ನಮ್ಮೂರಿಗೆ ನಮ್ಮ ಶಾಸಕ ಆಯಿತು, ಎಲ್ಲರೂ ಆತ್ಮೀಯರಿದ್ದಾರೆ.
ಅಲ್ಲ, ಆತ್ಮೀಯರು ಇದ್ದಾರೆ ಕೆಲವರು ಅಂತ ಹೇಳಿದ್ರೆ.
ಅವ್ರಿಗೆ ಏನಾಗಿದೆ, ಕೆಲವರು ಬಿ ಜೆ ಪಿ ಸ್ನೇಹಿತರು ನನಗೆ ಹೇಳೋದು, close friends, next time B J P ಬರೋ ಡೌಟ್ ಕಣಣ, ನೋಡುವ ಕ್ಷೇತ್ರ ಏನಾದರೂ ಟಿಕೆಟ್ ಕನ್ಫರ್ಮ್ ಮಾಡಿಸಿದ್ರೆ ನೋಡೋಣ ಬಂದ್ಬಿಡ್ತೀವಿ ಅಂತ ಒಬ್ಬರು ಇಬ್ಬರು ಅಂದಿದ್ದಾರೆ. ಇದು ಫ್ರೆಂಡ್ಸ್ ಫ್ರೆಂಡ್ಲಿಯಾಗಿ ನಡೆದಿರೋ ಚರ್ಚೆ. ಸೀರಿಯಸ್ ಆಗಂತೂ ನಾನು ಪ್ರಸ್ತಾಪ್ಸಕ್ಕೆ ನಾನು ಯಾರು? ನಮ್ಮ ಸಿ ಎಮ್ ಸಾಹೇಬ್ರ ಹತ್ರ, ಡಿ ಕೆ ಸಾಹೇಬ್ರ ಹತ್ರ ಮಾತಾಡೋಷ್ಟು ಧೈರ್ಯ ನನಗಿಲ್ಲ. ನಾನು ಮಾತಾಡೋದಿಲ್ಲ, ನಡೆದಿರೋದು ಹೇಳಿದ್ದೀನಿ.
ಅಲ್ಲ, ಅವರೇ ಆಪರೇಷನ್ ಕಮಲ ಮಾಡ್ತಿದ್ದಾರಲ್ಲ ನಿಮ್ಮನ್ನೆಲ್ಲ.
ಅವ್ರಿಗೆ ಬಿ ಜೆ ಪಿಯವ್ರಿಗೆ ನಮ್ಮನ್ನೆಲ್ಲ ಪರ್ಚೇಸ್ ಮಾಡೋ ತಾಕತ್ತಿಲ್ಲ, ಅದಕ್ಕೆಲ್ಲ ನಾವು ಬೀಳೋದು ಇಲ್ಲ. ಮೋಸ್ಟ್ಲಿ ಬಿ ಜೆ ಪಿಯವ್ರನ್ನ ಈ ಕಡೆ ಬರ್ದಂಗೆ ಕಾಪಾಡ್ಕೊಂಡ್ರೆ ಸಾಕು.
ಕಾಂಗ್ರೆಸ್ಸಲ್ಲಿ ಅಧಿಕಾರ ಹಂಚಿಕೆ ಅನ್ನೋದು ಏನಾದರೂ ಆಗಿದೆಯಾ?
ಸರ್, ನನಗೇನು ಗೊತ್ತಿಲ್ಲ, ಬಟ್ ನಮ್ಮಲ್ಲೂ ತುಂಬ ಜನ ಸೀನಿಯರ್ಸ್ ಇದ್ದಾರೆ, ಅವ್ರಿಗೆಲ್ರಿಗೂ ಮಿನಿಸ್ಟರ್ ಪೋಸ್ಟ್ ಸಿಗಲಿ ಅಂತ ನನ್ನ ಆಸೆ.
ನೀವು
ನನಗೆ ಬೇಡ ಸರ್, ನನಗೆ ಬೇಡ, ನಾನು ಪಕ್ಷದ ಸಾಮಾನ್ಯ ಕಾರ್ಯಕರ್ತ. Thank you.
ಈಗ.
ಸಾವಿನ ವಿಚಾರವಾಗಿ ಸರ್ಕಾರ ಕೊಡ್ತಾ ಇರೋ ಲೆಕ್ಕನೇ ಬೇರೆ, ಗ್ರೌಂಡಲ್ಲಿ ಇರೋದು ಬೇರೆ ಅನ್ನುವಂಥ ಒಂದು ಚರ್ಚೆ ಆಗ್ತದೆ.
ಹ್ಞೂ ನನಗೆ ಗೊತ್ತಿರೋ ಪ್ರಕಾರ ಅದ್ರ ಬಗ್ಗೆ ಅಂಕಿ ಅಂಶಗಳ ಸಮೇತ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ ಈಗ ಪ್ರತಿಕ್ರಿಯೆ ಮಾಡ್ತಾರೆ. ಖಂಡಿತವಾಗೂ ನೋಡಿ, ಯಾರೇ ಆಗಲಿ ಸರ್, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಡವರು ಬಡವ್ರ ಪರವಾಗಿ ನಾವು ನಿಲ್ತೀವಿ. ಸರಿ, ಇದ್ರ ಬಗ್ಗೆ ಖಂಡಿತವಾಗೂ ತಪ್ಪಾಗಿದ್ದರೆ ತಪ್ಪೆ, ಅದೇನಾಗಿದೆ ಅಂತ ನಮಗೆ ಬೆಳಕಿಗೆ ಬರಬೇಕು. ಚಾಮರಾಜನಗರದಲ್ಲಿ ಆಕ್ಸಿಜನ್ ದುರಂತದಲ್ಲಿ ತೀರೋದ್ರಲ್ಲ, ಅದ್ರ ಬಗ್ಗೆ ಬಿ ಜೆ ಪಿಯವ್ರು ಯಾಕೆ ಬಾಯಿ ಬಿಚ್ತಿಲ್ಲ? ಯಾರ ಕಾಲದಲ್ಲಿ ಆಯ್ತಂತ ಇದೆಲ್ಲ ಅಲ್ವಾ? ಇದು ಖಂಡಿತವಾಗೂ ಇದು ಚರ್ಚೆಗೆ ಗ್ರಾಸ ಆಗುತ್ತೆ. ತಪ್ಪೇನಿದ್ರೆ ಅದು ಖಂಡಿತವಾಗೂ ಮನ
ಅಂದರೆ ಅಧಿಕಾರಿಗಳೇನಾದರೂ ಮಾಹಿತಿಯನ್ನು ಮುಚ್ಚಿಟ್ಕೊಂಡ್ರ ಅಂತ?
ಇಲ್ಲ ಸರ್. ಅದ್ರ ಬಗ್ಗೆನೂ ನನಗೆ, ನಾನು ನಿಮ್ಮ ಥರನೇ ಸೆಷನಲ್ಲಿ ನಮ್ಮ ಹೆಲ್ತ್ ಮಿನಿಸ್ಟರ್ ಸಾಹೇಬರು ಏನು ಉತ್ತರಿಸ್ತಾರೆ ಅನ್ನೋ ಕುತೂಹಲದಲ್ಲಿ ನಾನು ಇದ್ದೀನಿ. ಈಗ ಪತ್ರಿಕೆಗಳಲ್ಲಿ, ಮೀಡಿಯಾಗಳಲ್ಲಿ ತಾವೇನು ಹೇಳಿದ್ರು ಅದನ್ನು ಕೇಳಿದವ್ರು ನಾವು. ಬಟ್ ಇವತ್ತು ಸೆಷನಲ್ಲಿ ನಮ್ಗೆ ಉತ್ತರ ಸಿಗುತ್ತೆ ಅಂತ ಭಾವಿಸಿದ್ದೀನಿ
ಪ್ರಮುಖವಾಗಿ ಅಲ್ಲಿ ಉಸ್ತುವಾರಿ ಸಚಿವರು ಹೇಳ್ತಾರೆ, ಅವರು ಅಲ್ಲಿ ವಿಸಿಟೇ ಮಾಡಲಿಲ್ಲ ಬ ಬಳ್ಳಾರಿಗೆ ಅನ್ನೋ.
ಸರ್. ಈಗ ಏನಾಗಿತ್ತು, ಸೆಷನ್ ಪ್ರಿಪ್ರೇಷನಲ್ಲಿ ಇದ್ರು. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕ ಅವರು ಬೆಳಗಾವಿ ಇದರಲ್ಲಿ ಭೇಟಿ ಮಾಡ್ತೀವಿ ಸರ್. ಸಿ ಎಂ ಸಾಹೇಬರು ಭೇಟಿ ಮಾಡ್ತಾರೆ, ಡಿ ಸಿ ಎಮ್ ಅವರು ಭೇಟಿ ಮಾಡ್ತಾರೆ. ಈಗ ಪ್ರೀ ಪ್ರೋಗ್ರಾಮ್ ಫಿಕ್ಸ್ ಆಗಿತ್ತು, ಖಂಡಿತವಾಗೂ ಭೇಟಿ ಮಾಡ್ತೀವಿ ಸರ್. ನಾವು ಬಡವ್ರ ಪರ ಇರೋದು ಸರ್.